ಸ್ನೇಹಿತರೆ ನಮಸ್ಕಾರ. ಮತ್ತೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಏನಪ್ಪ ಅಂತಂದರೆ ಕಿಚ್ಚ ಸರ್ ಗಿಲ್ಲಿಗೆ ಕ್ಲಾಸ್ ತಗೊಳ್ಳುವಂಥದ್ದು. ಆದರೂ ಕೂಡ ಪ್ರೋಮೋದಲ್ಲಿ ಆ ರೀತಿ ಇದೆ ಸ್ನೇಹಿತರೆ. ಆದರೆ ಎಪಿಸೋಡ್ ನೋಡಿದ ಮಾತ್ರ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇಲ್ಲಿ ಬರೀ ಗಿಲ್ಲಿ ವಿರುದ್ಧ ನಿಂತ್ಕೊಂಡಿಲ್ಲ, ಗಿಲ್ಲಿ ಪರವಾಗಿ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಗಿಲ್ಲಿಗೆ ಕ್ಲಾಸ್ ತೊಗೊಂಡಿದ್ದರೆ ಅಲ್ಪ ಸ್ವಲ್ಪ ತೊಗೊಂಡಿರಬಹುದು. ಜೊತೆಗೆ ಏನಪ್ಪ ಗೆಸ್ಟಾಗಿ ಬಂದಿರೋ ಬಂದಿದ್ದಾರಲ್ವ, ಅವ್ರಿಗೆ ಕ್ಲಾಸ್ ತೊಗೊಂಡಿದ್ದಾರೆ ಮತ್ತು ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಕ್ಲಾಸ್ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಹಬಿಗೆ ಮೇನ್ ಇಂಪಾರ್ಟೆಂಟು ಕ್ಲಾಸ್ ತೊಗೊಂಡಿರ್ತಾರೆ. ಆದರೆ ಈ ವಾರ ಮನೆಗೆ ಯಾರು ಹೋಗ್ತಾರೆ ಅಂತ ನೋಡೋದಾದರೆ ಏನಪ್ಪ ಅಂತಂದರೆ ಐದು ಮಂದಿ ಗೆಸ್ಟಲ್ಲಿ ಉಳಿದಿರುವಂಥ ಮೂರು ಜನ ಹೋಗ್ತಾರೆ, ಇಬ್ಬರು ಮಾತ್ರ ಉಳ್ಕೊತಾರೆ. ನಾನು ಆಲ್ರೆಡಿ ಓದು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಇಬ್ಬರು ಉಳ್ಕೋತಾರೆ, ಮೂರು ಜನ ಆಚೆ ಹೋಗ್ತಾರೆ ಅಂತ. ಒಬ್ಬರಾಗಲಿ ಇಬ್ಬರಾಗಲಿ ಉಳ್ಕೋತಾರೆ ಅಂತ ಹೇಳಿದ್ದೆ. ಆದರೆ ಅದೇ ರೀತಿ ಇವತ್ತು ಕಿಚ್ಚ ಸರ್ ಹೇಳ್ತಾರೆ ಇಬ್ಬರು ಉಳ್ಕೋತಾರೆ, ಅಂದರೆ ವೈಟ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿದ್ದಾರಂತೆ. ಇಬ್ಬರು ಉಳ್ಕೊತಾರೆ, ಮೂವರು ಆಚೆ ಹೋಗ್ತಾರೆ. ಆ ಉಳ್ಕೊಳ್ಳುವಂಥ ಸ್ಪರ್ಧೆ ಯಾರು, ಮನೆಗೆ ಹೋಗುವಂಥ ಮೂರು ಸ್ಪರ್ಧಿಗಳು ಯಾರು ಅಂತ ಹೇಳೋದಾದರೆ ನಿಮ್ಮ ಅನಿಸಿಕೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಎಪಿಸೋಡ್ ಬರೋದ್ರೊಳಗಡೆ ನಿಮ್ಮ ಅನಿಸಿಕೆನ ವ್ಯಕ್ತಪಡಿಸ್ಬೋದು. ಯಾಕಂತಂದರೆ ಇಲ್ಲಿ ಯಾರು ಇರಬಹುದು, ಯಾರು ಹೋಗ್ಬೋದು ಅಂತ ನೋಡಬೇಕಾಗುತ್ತೆ ಅಷ್ಟೇ. ಇಲ್ಲಿ ಎಲ್ಲರೂ ಗಿಲ್ಲಿ ವಿರುದ್ಧನೇ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕಿಚ್ಚ ಸರು ಕ್ವಶನ್ ಕೇಳೋದ್ರಲ್ಲಿ ಇಲ್ಲಿ ಸ್ಪಂದು ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಯಾರು ಜಾನ್ವಿ ಆಗಿರ್ಬೋದು, ಎಲ್ಲರೂ ಕಾವ್ಯ ಇದು ಮಾಡಿ ಕಾವ್ಯ ಕೂಡ ಹೇಳ್ತಾರೆ ಗಿಲ್ಲಿ ಈ ರೀತಿ ಮಾಡಬಾರ್ದಿತ್ತು, ಹಂಗೆ ಹಿಂಗೆ ಅಂತಂದ್ಬಿಟ್ಟು. ಬಟ್ ಗಿಲ್ಲಿ ಕಾಮಿಡಿ ಮಾಡುವಾಗ ಎಲ್ಲರೂ ನಗ್ತಾರೆ. ಅದೇ ರೀತಿ ಸ್ವಲ್ಪ ಏನಾದರೂ ಆಚೆ ಈಚೆ ಏನಾದರೂ ಮಾತಾಡಿದ್ರು ಅಂದರೆ ಸೀರಿಯಸ್ ಆಗಿ ಅದು ಮಾಡಬಾರ್ದಿತ್ತು, ಇದು ಮಾಡಬಾರ್ದಿತ್ತು ಅಂತಂದ್ಬಿಟ್ಟು ಇಲ್ಲಿ ಕೊಂಕು ಮಾತಾಡೋದು ಅದೇ ಆಗಿದೆ ಅಷ್ಟೇ. ಗಿಲ್ಲಿ ಕಾಮಿಡಿ ಮಾಡುವಾಗ ಯಾಕೆ ಕಾಮಿಡಿ ಮಾಡ್ತೀಯಾ, ಮಾಡಬೇಡ ಅಂತ ಹೇಳೋದಲ್ಲ, ನಗ್ತಾರೆ ಎಲ್ಲರೂ, ಮೂವತ್ತೆರಡು ಹಲ್ಲು ತೋರಿಸಿ ನಗ್ತಾರೆ. ಅದೇ ರೀತಿ ಇಲ್ಲಿ ಸ್ವಲ್ಪ ಆಚೆ ಈಚೆ ಏನು ಮಾತಾಡೋದಿಲ್ಲ ಗಿಲ್ಲಿ. ಹೇಳ್ಬೇಕಂದ್ರೆ ಕಾಮಿಡಿಯಾಗಿ ಮಾತಾಡ್ತಾರೆ, ಬಟ್ ಅವ್ರು ಕಾಮಿಡಿಯಾಗಿ ತೊಗೊಳ್ಳದೆ ಸೀರಿಯಸ್ ಆಗಿ ತೊಗೊತಾರೆ. ಹಾಗಾಗಿ ಇಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ, ಗಿಲ್ಲಿ ವಿರುದ್ಧ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಗೊತ್ತು ಗಿಲ್ಲಿ ಕಾಮಿಡಿ ಅಂತಂದ್ಬಿಟ್ಟು. ಕಾಮಿಡಿ ಅಂತ ಗೊತ್ತಿದ್ದರೂ ಕೂಡ ಇವರು ಸೀರಿಯಸ್ ಆಗ್ತಾರಲ್ವ, ಏನು ಮಾಡೋಕ್ಕಾಗಲ್ಲ. ಅವರು ಮಾಡಿದ ತಪ್ಪನ್ನು ಅದನ್ನು ಕಾಮಿಡಿ ರೀತಿಲಿ ಹೇಳುವಂಥ ಮನುಷ್ಯ ಅವರು ಅಷ್ಟೇ. ಅದೇ ರೀತಿ ಬೇರೆ ಒಬ್ಬ ವ್ಯಕ್ತಿ ಆದರೆ ಸೀರಿಯಸ್ ಆಗಿ ಅಲ್ಲಿ ಹೇಳ ಹೇಳಿರೋರು. ಆದರೆ ಗಿಲ್ಲಿ ಆ ರೀತಿ ಅಲ್ಲ, ಕಾಮಿಡಿಯಾಗಿ ತಗೊಂಡು ಕಾಮಿಡಿಯಾಗಿ ಅವರು ಕೊಟ್ಟಂಥ ಮಾತನ್ನು ರಿಪೀಟ್ ಅವ್ರಿಗೆ ಕೊಡುವಂಥದ್ದು ಅಷ್ಟೇ. ಇಲ್ಲಿ ನನ್ನ ಪ್ರಕಾರ ಏನಪ್ಪ ಅಂತಂದರೆ ಯಾರು ಇರ್ತಾರೆ ಯಾರು ಹೋಗ್ತಾರೆ ಅಂತ ಹೇಳೋದಾದರೆ ಮೋಕ್ಷಿತ ಇರಬಹುದು ಅನಿಸುತ್ತೆ. ಇಲ್ಲಿ ಚೈತ್ರ ಇರೋದಿಲ್ಲ.
ಯಾರು ಮಂಜು ಅವರು ಇರೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ರಜತು ಮೋಕ್ಷಿತ ಇರಬಹುದು, ತ್ರಿವಿಕ್ರಮ್ ಹೋಗಬಹುದು ಅಂತ ಅನಿಸುತ್ತೆ. ಇಬ್ಬರು ಉಳ್ಕೊತಾರೆ, ಮೂರು ಹೋಗ್ತಾರೆ ಅಂತಂದರೆ ರಜತು ಮೋಕ್ಷಿತ ಇರಬಹುದು ಅನಿಸುತ್ತೆ. ಬಟ್ ಗೊತ್ತಿಲ್ಲ ನನಗೆ, ಅಷ್ಟೊಂದು ಐಡಿಯಾಸ್ ಇಲ್ಲ. ಆದರೆ ನಿಮ್ಮ ಅನಿಸಿಕೆನ ವ್ಯಕ್ ತಿಳಿಸ್ಬೋದು. ಎಪಿಸೋಡ್ ನೋಡಿದರೆ ಗೊತ್ತಾಗುತ್ತೆ ಸ್ನೇಹಿತರೆ, ಯಾರು ಹೋಗ್ತಾರೆ ಯಾರಿಲ್ಲ ಅಂತಂದ್ಬಿಟ್ಟು. ಬಟ್ ನಮ್ಮ ಅನಿಸಿಕೆ ಒಂದು ನಮ್ಮ ಒಂದು ಏನಪ್ಪ ಅಂತಂದರೆ ರಜತು ಮೋಕ್ಷಿತ ಇರಬಹುದು ಅನಿಸುತ್ತೆ, ಇಲ್ಲ ಚೈತ್ರ ರಕ್ಷ ಮೋಕ್ಷಿತ ಇರಬಹುದು ಅನಿಸುತ್ತೆ. ಒಟ್ಟಿನಲ್ಲಿ ಗೊತ್ತಿಲ್ಲ ಯಾರು ಉಳ್ಕೊಂತಾರೆ ಯಾರು ಹೊರಗಡೆ ಹೋಗ್ತಾರೆ ಅಂತಂದ್ಬಿಟ್ಟು ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ನನ್ನ ಒಂದು ಚಾನಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನಾನು ಒಂದು ವಿಡಿಯೋನ ವಾಚ್ ಮಾಡ್ಬೋದು. Thank you, thank you for watching.